ಖರ್ಗೆ ಅಂಗಳದಲ್ಲಿ ಕುರ್ಚಿ ಕದನ ಮುಂದುವರಿತಾನೆ ಇದೆ. ಪವರ್ ಕೇಂದ್ರವಾದಂತಹ ಖರ್ಗೆ ನಿವಾಸ ಇದೀಗ ಕುರ್ಚಿ ಕಿತ್ತಾಟಕ್ಕೆ ಇಂದು ಬೀಳತ್ತಾ ತೆರೆ ಕಾದ್ ನೋಡಬೇಕು. ಉಭಯ ನಾಯಕರೊಂದಿಗೆ ಖರ್ಗೆ ಸಭೆಯನ್ನ ನಡೆಸ್ತಾ ಇದ್ದಾರೆ. ಬಿಕ್ಕಟ್ಟು ಶಮನ ಪಡಿಸಲು ಖರ್ಗೆ ಪ್ರಯತ್ನ ಪಡ್ತಾ ಇರುವಂಥದ್ದು. So power sharing, power fight ನಡೀತಾನೆ ಇದೆ. ಖರ್ಗೆ ಅಂಗಳದಲ್ಲಿ ಕುರ್ಚಿ ಕದನ ಪವರ್ ಕೇಂದ್ರವಾಗಿದೆ ಇದೀಗ ಖರ್ಗೆ ನಿವಾಸ ಅಂತಾನೆ ಹೇಳ್ಬೋದು. Because ಅಲ್ಲೇ ಸಭೆಯನ್ನ ಆಯೋಜನೆ ಮಾಡಿರುವಂಥದ್ದು. ಡಿಕೆಶಿ ನಿವಾಸ ಸದಾಶಿವನಗರದಲ್ಲೂ ಕೂಡ ಸಭೆಯನ್ನ ನಡೆಸಲಾಗಿತ್ತು. ಇದೀಗ ಖರ್ಗೆ ಮನೆಯಲ್ಲಿ ಕುರ್ಚಿ ಕಿತ್ತಾಟಕ್ಕೆ ಬೀಳತ್ತಾ ಇವತ್ತು ಬ್ರೇಕ್, ಕಾದ್ ನೋಡ್ಬೇಕು ಏನ್ ಡಿಸಿಷನ್ ತೆಗೆದುಕೊಳ್ತಾರೆ ಅಂತ ಹೇಳ್ಬಿಟ್ಟು. ಬಟ್ ಫೈನಲಿ ಹೈಕಮಾಂಡ್ ನಿರ್ಧಾರ ಏನಿರುತ್ತೆ ಅನ್ನೋದು ಕುತೂಹಲಕಾರಿಯಾಗಿದೆ. ಬಿಕ್ಕಟ್ಟು ಶಮನ ಪಡಿಸಲು ಖರ್ಗೆ ಪ್ರಯತ್ನಿಸ್ತಾ ಇದ್ದಾರೆ ಅನ್ನುವಂತಹ ಮಾಹಿತಿ. ಮಧ್ಯರಾತ್ರಿ ಎಐಸಿಸಿ ಅಧ್ಯಕ್ಷ ಸದಾಶಿವನಗರದಲ್ಲಿರುವಂತಹ ಖರ್ಗೆ ಭೇಟಿ ಮಾಡಿದ್ದಾರೆ. ಡಿಕೆಶಿ ಚರ್ಚೆ ಮಾಡ್ತಾ ಇದ್ದಾರೆ. ಅಧಿಕಾರ ಹಂಚಿಕೆ, ನಾಯಕತ್ವ ಬದಲಾವಣೆ ಬಗ್ಗೆ ಚರ್ಚೆ ಮಾಡಲಾಗ್ತಾ ಇದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇರುವಂಥದ್ದು. ಖರ್ಗೆ ಎದುರು ಹಕ್ಕು ಮಂಡನೆ ಮಾಡಿದ್ರ ಹಾಗಿದ್ರೆ ಡಿಸಿಎಂ dk shivakumar ಏನೆಲ್ಲ ಚರ್ಚೆಗಳಾಗಿರಬಹುದು? ಅರ್ಧ ಗಂಟೆಗೂ ಹೆಚ್ಚು ಕಾಲ ಖರ್ಗೆ ಡಿಕೆಶಿ ಮಾತುಕತೆಯನ್ನ ಆಡಿದ್ದಾರೆ. ಬೆಂಬಲಿತ ಶಾಸಕರ ಅಭಿಪ್ರಾಯ ತೆಗೆದುಕೊಳ್ತಾ ಇರುವಂಥದ್ದು. Mallikarjuna Kharge ಭೇಟಿಯಾಗಿದ್ದಾರೆ ಡಿಕೆ ಸಹೋದರರು. ಕೆ ಸುರೇಶ್ ಕೂಡ ಭಾಗಿಯಾಗಿರುವಂಥದ್ದು. ಮಧ್ಯರಾತ್ರಿ ಎಐಸಿಸಿ ಅಧ್ಯಕ್ಷರನ್ನ ಭೇಟಿಯಾಗಿದ್ದಾರೆ ಡಿಕೆ ಬ್ರದರ್ಸ್. ಸದಾಶಿವನಗರದಲ್ಲಿ ಖರ್ಗೆ ಭೇಟಿ ಮಾಡಿದ್ದಾರೆ ಡಿಕೆಶಿ, ಚರ್ಚೆ ಮಾಡ್ತಿದ್ದಾರೆ. ಅಧಿಕಾರ ಹಂಚಿಕೆ, ನಾಯಕತ್ವ ಬದಲಾವಣೆ ಬಗ್ಗೆ ಚರ್ಚೆ ಮಾಡಲಾಗ್ತಾ ಇದೆ ಅನ್ನುವಂತಹ ಮಾಹಿತಿ. ಸೊ ಪವರ್ ಫೈಟ್ ನಡೀತಾನೆ ಇದೆ. ಇತ್ತೀಚಿನ ದಿನಗಳಲ್ಲಿ ನೇರವಾಗಿ ಸ್ಪಷ್ಟವಾಗಿ ಕಾಣಿಸ್ತಾ ಇರುವಂಥದ್ದು ಪವರ್ ಫೈಟ್. ಖರ್ಗೆ ಎದುರು ಹಕ್ಕು ಮಂಡನೆ ಏನಾದರೂ ಮಾಡಿದ್ರ ಹಾಗಿದ್ರೆ ಡಿಸಿಎಂ, ಗೊತ್ತಿಲ್ಲ ಏನ್ ಚರ್ಚೆ ಆಗಿದೆ ಅಂತ ಹೇಳ್ಬಿಟ್ಟು. ಬಟ್ ಇದೇ ವಿಚಾರವಾಗಿ ಭೇಟಿಯಾಗಿರುವಂಥದ್ದು, ಸಭೆ ನಡೆಸ್ತಾ ಇರುವಂಥದ್ದು. ಅರ್ಧ ಗಂಟೆಗೂ ಹೆಚ್ಚು ಕಾಲ ಖರ್ಗೆ ಡಿಕೆ ಮಾತುಕತೆಯನ್ನ ಆಡಿದ್ದಾರೆ. ಬೆಂಬಲಿತ ಶಾಸಕರ ಅಭಿಪ್ರಾಯ, ದೆಹಲಿ ದಂಡಯಾತ್ರೆ ಎಲ್ಲವನ್ನೂ ಕೂಡ ಶಾಸಕರ ಮನದಾಳದ ಮಾತನ್ನ ವಿವರಿಸಿದ್ದಾರೆ ಡಿಕೆಶಿ. ಸೊ ಅಧಿಕಾರ ಹಂಚಿಕೆ, ನಾಯಕತ್ವ ಹಂಚಿಕೆಯ ವಿಚಾರವಾಗಿ ಇದೀಗ ಗೊಂದಲಗಳಿರುವಂಥದ್ದು. ಒಂದು ಕಡೆ ಸಿಎಂ ಸ್ಥಾನ ಖಾಲಿ ಇಲ್ಲ ಅಂತ ಹೇಳ್ಬಿಟ್ಟು ಸಿದ್ದು ಅತ್ಯಾಪ್ತರು ಹೇಳಿಕೆಗಳನ್ನ ಕೊಟ್ಟರೆ, ಡಿಕೆಶಿ ಕೂಡ ಸ್ವಲ್ಪ ಅವಧಿಗ ಕಾಲ ಕೊಟ್ಟ ಮಾತನ್ನ ತಪ್ಪಬಾರದು ಸಿದ್ದರಾಮಯ್ಯನವರು, ಇವರು ಕೂಡ ಸಿಎಂ ಆಗಬೇಕು ಅನ್ನುವಂತಹ ಮಾತನ್ನ ಡಿಕೆಶಿ ಬಣದವರು ಹೇಳಿದ್ರು. ಸೊ ದೆಹಲಿ ದಂಡಯಾತ್ರೆ ಕೂಡ ಸಾಕಷ್ಟು ಕುತೂಹಲಕ್ಕೆ ಗ್ರಾಸವಾಗಿತ್ತು. ಬಟ್ ಏನೂ ಇಲ್ಲ, ಬೇರೆ ವಿಚಾರವಾಗಿ ಹೋಗ್ತಾ ಇರುವಂಥದ್ದು, ನಮ್ಮ ಪಕ್ಷದಲ್ಲಿ ಯಾವುದೇ ಗೊಂದಲ ಇಲ್ಲ ಅಂತ ಹೇಳ್ಬಿಟ್ಟು ಕೆಲವು ಶಾಸಕರು, ಸಚಿವರು ಅದನ್ನ ತಳ್ಳು ಹಾಕೋದಕ್ಕೂ ಕೂಡ ಪ್ರಯತ್ನ ಪಟ್ಟರು. ಬಟ್ ಇವತ್ತು ಸಿಎಂ ಅನ್ನ ಭೇಟಿಯಾಗಲಿದ್ದಾರೆ mallikarjun kharge ಅನ್ನುವಂಥ ಮಾಹಿತಿ ಇದೆ. ಸಿಎಂ ಸಿದ್ದರಾಮಯ್ಯ ಖರ್ಗೆ ಭೇಟಿಗೆ ಸಮಯ ಕೂಡ ನಿಗದಿಯಾಗಿದೆ. ಮಧ್ಯಾಹ್ನ ಖರ್ಗೆಯನ್ನ ಭೇಟಿಯಾಗಲಿದ್ದಾರೆ ಸಿದ್ದರಾಮಯ್ಯ ಅಂತ ಹೇಳಲಾಗ್ತಾ ಇದೆ. ತಮ್ಮ ಬಣದ ನಿಲುವನ್ನ ಮಂಡಿಸಲಿದ್ದಾರೆ ಸಿಎಂ.
ಇನ್ನೆರಡು ಬಜೆಟ್ ನಾನೇ ಮಂಡಿಸುವೆ ಅಂತ ಹೇಳಿಕೆಯನ್ನ ಕೊಟ್ಟಿದ್ದು ಸಿದ್ದರಾಮಯ್ಯ. ನಾನೇ ಮುಂದುವರಿತೀನಿ ಸಿಎಂ ಆಗಿ, ಬಟ್ ಹೈಕಮಾಂಡ್ ನಿರ್ಧಾರಕ್ಕೆ ನಾನು ಬದ್ಧನಾಗಿದ್ದೇನೆ ಅನ್ನುವಂಥ ಮಾತನ್ನು ಕೂಡ ಸಿಎಂ ಸಿದ್ದರಾಮಯ್ಯನವರು ಹೇಳಿದ್ರು. ಸೊ ಇದೀಗ ಮಧ್ಯರಾತ್ರಿ ಎಐಸಿಸಿ ಅಧ್ಯಕ್ಷರನ್ನ ಭೇಟಿಯಾಗಿದ್ದಾರೆ ಡಿಕೆ ಬ್ರದರ್ಸ್. ಪೂಜೆಯನ್ನು ಕೂಡ ಹಮ್ಮಿಕೊಂಡಿದ್ರು ನಿನ್ನೆ ಸದಾಶಿವನಗರದ ಮನೆಯಲ್ಲಿ. ಸಿದ್ದೇಶ್ವರನ ಪೂಜೆಯನ್ನು ಕೂಡ ಮಾಡಿ ಮಧ್ಯರಾತ್ರಿ 1 ಗಂಟೆವರೆಗೂ ಕೂಡ ಪೂಜೆಯನ್ನು ನಡೆಸಿದ್ರು ದೈವ ಭಕ್ತರು ಹೇಳಿ ಕೇಳಿ dk shivakumar ಅವರು. ಸೊ ಪೀಠದ ಮುಂದೆ ಅಪ್ಪಣೆಯನ್ನು ಕೂಡ ಕೇಳಿದ್ರು ಅನ್ನುವಂಥ ಮಾಹಿತಿ ಇದೆ. ಇದೀಗ ಮಧ್ಯರಾತ್ರಿಯಲ್ಲೇನೆ ಖರ್ಗೆ ಅವರನ್ನ ಭೇಟಿ ಮಾಡಿದ್ದಾರೆ dk shivakumar. ಇವತ್ತು ಮಧ್ಯಾಹ್ನ ಸಿದ್ದರಾಮಯ್ಯನವರು ಕೂಡ ಭೇಟಿ ಮಾಡ್ತಾರೆ ಖರ್ಗೆ ಅವರು. ಸಮಯ ಕೂಡ ನಿಗದಿಯಾಗಿದೆ ಅನ್ನುವಂಥ ಮಾಹಿತಿ ಇದೆ. ಅಧಿಕಾರ ಹಂಚಿಕೆ ಪವರ್ ಫೈಟ್ ನಡೀತಾನೆ ಇರುವಂಥದ್ದು. ಸೊ ಏನು ಹೈಕಮಾಂಡ್ ತೀರ್ಮಾನವನ್ನು ತೆಗೆದುಕೊಳ್ಳುತ್ತೆ, ಕುತೂಹಲಕಾರಿಯಾಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ದೀಪಾ ಕುಕ್ಕುವಾಡ ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ದೀಪಾ, ನಿನ್ನೆ ಮಧ್ಯರಾತ್ರಿವರೆಗೂ ಕೂಡ ಡಿಕೆಶಿ ಅವರ ಸದಾಶಿವನಗರದ ಮನೆಯಲ್ಲಿ ಪೂಜೆ ಪುನಸ್ಕಾರಗಳು ನಡೆಯುತ್ತೆ. ಸೊ ಇದೀಗ ಖರ್ಗೆ ಅವರ ಭೇಟಿ, ಮಧ್ಯರಾತ್ರಿ ಭೇಟಿಯಾಗಿರುವಂಥದ್ದು ಸಾಕಷ್ಟು ಕುತೂಹಲಗಳಿಗೆ ಕಾರಣ ಆಗಿದೆ. ಜೊತೆಗೆ ಮಧ್ಯಾಹ್ನ ಸಿದ್ದರಾಮಯ್ಯರವರನ್ನು ಕೂಡ ಭೇಟಿ ಮಾಡೋದಕ್ಕೆ ಸಮಯ ನಿಗದಿ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. ಸೊ ಆ ಭೇಟಿಯಲ್ಲಿ ಯಾವೆಲ್ಲ ವಿಚಾರಗಳು ಚರ್ಚೆ ಆಗಿರಬಹುದು, ಏನ್ ನಿಲುವನ್ನ ತೆಗೆದುಕೊಳ್ಳಬಹುದು, ಐಡಿಯಾ ಇದೆಯಾ ದೀಪಾ, ಮಾಹಿತಿ ಕೊಡೋದಾದ್ರೆ?
ರೋಜಾ, ನಿನ್ನೆ ಅಷ್ಟೇ Mallikarjun Kharge ಬೆಂಗಳೂರಿಗೆ ಆಗಮಿಸಿದ್ದಂತಹದ್ದು. ಅವರು ಬೆಂಗಳೂರಿಗೆ ಬಂದ ನಂತರದಲ್ಲಿ ಸಾಕಷ್ಟು ಜನ ಬಂದು ಭೇಟಿಯಾಗಿ ಒಂದಿಷ್ಟು ಮಾಹಿತಿ ಜೊತೆಗೆ ಒಂದಿಷ್ಟು ಆಗ್ತಾ ಇರುವಂತಹ ಬೆಳವಣಿಗೆಗಳ ಕುರಿತು ಅವರಿಗೆ ಮಾಹಿತಿಯನ್ನ ನೀಡಿದ್ದಾರೆ. ಆದ್ರೆ ಒಂದು ಮೂಲಗಳ ಪ್ರಕಾರ ನಿನ್ನೆ ಮಧ್ಯರಾತ್ರಿ ಡಿಕೆ ಬ್ರದರ್ಸ್ ಇಬ್ರು ಕೂಡ ಖರ್ಗೆ ಅವರ ನಿವಾಸಕ್ಕೆ ಬಂದು ಸುಮಾರು 30 ನಿಮಿಷಗಳ ಕಾಲ ಒಂದು ಮಾತುಕತೆಯನ್ನ ನಡೆಸಿದ್ರು ಅನ್ನುವಂತ ಮಾಹಿತಿ ಇದೆ. ಆದ್ರೆ ಅದಕ್ಕೆ ಯಾವುದೇ ರೀತಿಯಾದಂತಹ ಸ್ಪಷ್ಟತೆ ಇನ್ನೂ ಸಿಕ್ಕಿಲ್ಲ. ಬಂದಿದ್ರು ಹೋದ್ರು ಅನ್ನುವಂತಹದ್ದು ಬಿಟ್ರೆ ಒಂದು ಫೋಟೋ ಆಗ್ಲಿ ಅಥವಾ ಬಂದಿದ್ರು ಅನ್ನೋದಕ್ಕೆ ಅಧಿಕೃತವಾಗ್ಲಿ ಯಾವುದೂ ಕೂಡ ಇಲ್ಲ. ಬಹುತೇಕವಾಗಿ ಆ ಒಂದು ಭೇಟಿಯ ವೇಳೆ ಒಂದಿಷ್ಟು ನಾಯಕತ್ವ ವಿಚಾರದ ಬಗ್ಗೆ ಸ್ಪಷ್ಟತೆಯನ್ನ ನೀಡಬೇಕು ನೀವು ಅನ್ನುವಂತಹ ಪಟ್ಟನ್ನ ಡಿಕೆ ಬ್ರದರ್ಸ್ ಹಿಡಿದಿದ್ದಾರೆ. ಜೊತೆಗೆ ಸಿಎಂ ಏನು ಹಿಂದೆ ಅಂದ್ರೆ 2.5 ವರ್ಷದ ಹಿಂದೆ ಅಂದ್ರೆ ಪಕ್ಷ ಅಧಿಕಾರಕ್ಕೆ ಏನು ಬಂತು, ಆಗ ಸಿಎಂ ಮಾಡುವಂತಹ ಸಂದರ್ಭದಲ್ಲಿ ಏನೆಲ್ಲ ಆಯ್ತು ಅನ್ನುವಂತಹದನ್ನ ಮತ್ತೊಮ್ಮೆ ನೆನಪಿಸುವಂತಹ ಕೆಲಸವನ್ನ ಡಿಕೆ ಬ್ರದರ್ಸ್ ಮಾಡಿದ್ದಾರೆ ಅನ್ನುವಂತ ಮಾಹಿತಿ ಕೂಡ ಇದೆ. ಇದರ ಜೊತೆಗೆ ನಿನ್ನೆ ಮೀಟಿಂಗ್ ಮಾಡಿದ ಬಳಿಕ ಅಂದ್ರೆ ಮಧ್ಯರಾತ್ರಿ ಯಾರೂ ಇಲ್ಲದ ವೇಳೆಯಲ್ಲಿ ಅವರು ಬಂದೋಗಿದ್ರು ಅನ್ನುವಂಥದ್ದು ಮಾಹಿತಿ, ಸದ್ಯಕ್ಕಿರುವಂತಹ ಮಾಹಿತಿ. ಆದ್ರೆ ಇವತ್ತು ಸಂಜೆ ಸಿಎಂ ಕೂಡ ಏನು ಸಮಯವನ್ನ ಕೇಳಿದ್ದಾರೆ ಅನ್ನುವಂಥದ್ದು ಕೂಡ ಸದ್ಯಕ್ಕಿರುವಂತಹ ಮಾಹಿತಿ. ಅಂದ್ರೆ ಇವತ್ತು ಸಂಜೆ ಸಿಎಂ ಸಿದ್ದರಾಮಯ್ಯ ಕೂಡ ಬಂದು ಒಂದಿಷ್ಟು ಮಾಹಿತಿಯನ್ನ ನೀಡ್ತಾರೆ Mallikarjun Kharge ಅವರಿಗೆ, ಸಮಯವನ್ನು ಕೂಡ ಕೇಳಿದ್ದಾರೆ ಅನ್ನುವಂತಹದ್ದು ಕೂಡ ಮೂಲಗಳ ಮಾಹಿತಿ. ಆದ್ರೆ ಪವರ್ ಸೆಂಟರ್ ಆಗಿ Mallikarjun Kharge ಅವರ ನಿವಾಸ ಬದಲಾಗಿದೆ. ಜೊತೆಗೆ ಆಗ್ತಾ ಇರುವಂತಹ ಗೊಂದಲಗಳು ಎಲ್ಲದಕ್ಕೂ ಕೂಡ ಇವತ್ತು Mallikarjun Kharge ಅವರೇ ಸ್ಪಷ್ಟತೆ ಜೊತೆಗೆ ಆ ಗೊಂದಲ ಬಗೆಹರಿಸುವಂತಹ ಕೆಲಸ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಸಂಜೆ ಒಳಗೆ ಒಂದು ಸ್ಪಷ್ಟ ಚಿತ್ರಣ ಸಿಗುವಂತಹ ಸಾಧ್ಯತೆಗಳು ಕೂಡ ಇದೆ Roja.
All right, thank you Deepa ತಮ್ಮೆಲ್ಲ ಡೀಟೇಲ್ಸ್ಗಾಗಿ.